ಈ ರಾಜ್ಯದಲ್ಲಿ ಒಂದು ಕಾನೂನು ಇದೆ, SAP ಕಾನೂನು. ನಮ್ಮ ಬಿಜೆಪಿ ಇದ್ದಾಗ ನಾವು ಮಾಡಿದ್ದೀವಿ SAP ಕಾನೂನು. SAP ಕಾನೂನಲ್ಲಿ ಬಹಳ ಸ್ಪಷ್ಟವಾಗಿದೆ. ಸಕ್ಕರೆ ಮತ್ತು ಇತರ ಅದರ ಉತ್ಪನ್ನಗಳು, ಇತರ ಉತ್ಪನ್ನಗಳು ಅದಕ್ಕೆ ಬೇಕಾಗಿರುವಂತಹ ಖರ್ಚು ಎಷ್ಟು, ಆಮೇಲೆ ಯಾವ ರೇಟಿಗೆ ಮಾರಾಟ ಆಗ್ತದೆ, ಎಷ್ಟು ಲಾಭ ಆಗುತ್ತೆ, ಲಾಭದಲ್ಲಿ ರೈತರಿಗೆ ಎಷ್ಟು, ಕಾರ್ಖಾನೆಗೆ ಎಷ್ಟು, ಸಂಪೂರ್ಣವಾದ ಫಾರ್ಮುಲಾ SAP ಕಾನೂನಲ್ಲಿದೆ. ಅದು ತೆಗೆದು ನೋಡಕ್ತಾ ಇಲ್ಲ ಮುಖ್ಯಮಂತ್ರಿ. ಒಂದು ರೀತಿಯಲ್ಲಿ ಖಾಜಿ ನ್ಯಾಯ ಮಾಡಕ್ ಹೋಗ್ತಾನೆ. ಖಾಜಿ ನ್ಯಾಯ ಮಾಡಕ್ ಮುಖ್ಯಮಂತ್ರಿನ ಬೇಕಾ? ಅಲ್ಲಿ ಬೆಳಗಾಂ DC 29ರಿಂದ 32 ಮಾಡಿದ್ರು, 3 ರೂಪಾಯಿ ಹೆಚ್ಚಿಗೆ ಮಾಡಿದ್ರು. ಬೆಂಗಳೂರು ವಿಧಾನಸಭೆಯಲ್ಲಿ ಕೂತ್ಕೊಂಡು ಮುಖ್ಯಮಂತ್ರಿ ಏನ್ ಮಾಡಿದ್ರು? 50 ರೂಪಾಯಿ ಹೆಚ್ಚಿಗೆ ಮಾಡಿದ್ರು, ಬರೀ 50 ರೂಪಾಯಿ. ಇದು ಜಿಲ್ಲಾಧಿಕಾರಿಗೆ ಇರುವಂತಹ ಒಂದು ಪದ್ಧತಿ ಆಗಲಿ ಅಥವಾ ಅದನ್ನ ಒಪ್ಪಿಸುವಂತ ಶಕ್ತಿ ಮುಖ್ಯಮಂತ್ರಿಗೆ ಇಲ್ವಾ? ಯಾರು ಪರವಾಗಿ ಕೆಲಸ ಮಾಡ್ತಾರೆ?
ಈಗ 3300 ಕೊಡ್ತಾರೆ ಅಂತ ಹೇಳಿ ಸರ್ಕಾರ ನಿಗದಿ ಮಾಡಿತ್ತು. 2740 ಅಷ್ಟು ಕೊಡ್ತೀವಿ ಮೇಲೆ ಕೊಡುತ್ತೆ ಕಂಪನಿ ಮಾಲೀಕರು ಹೇಳ್ತಾ ಇದ್ದಾರೆ.
ನಮ್ಮ ಸರ್ಕಾರದ ಜವಾಬ್ದಾರಿ ಈಗ ಅವರೇ ನಿಗದಿ ಮಾಡಿರೋ ರೇಟನ್ನ ಕೊಡಿಸುವಂತ ಜವಾಬ್ದಾರಿ ಸರ್ಕಾರ.
ಸರ್, ಈಗ
FRP ನಮ್ ಜವಾಬ್ದಾರಿ ಇಲ್ಲ, ನೀವು ಬೇಕಂದ್ರೆ ಸಂಸದರನ್ನ ಕೇಳ್ಕೊಡ್ರಿ ಅಂತ ಹೇಳ್ತಾರೆ ಜಿಲ್ಲಾ.
ಅಲ್ಲ, FRP ಇಡೀ ದೇಶದಲ್ಲಿ ಇರ್ತದೆ. ಒಂದೊಂದು ರಾಜ್ಯದಲ್ಲಿ ಈಗ ಮಹಾರಾಷ್ಟ್ರದಾಗ ಯಾಕೆ ಇದು ಇಲ್ಲ ಗಲಾಟೆ ಎಲ್ಲ, ಗುಜರಾತ್ FRP ಮೇಲೆ ಕೊಟ್ಟಿದ್ದಾರೆ ಅವರು, ಗೊತ್ತಾಯ್ತಾ?
ಸರಿ, ಕಡೆ
ಸರ್, ಈಗ ರಿಕವರಿ
ಬೇರೆ ರಾಜ್ಯದಲ್ಲಿ ಯಾಕಿಲ್ಲ, ಇಲ್ಲಿ ಯಾಕಿದೆ?
ಸರ್, ಈಗ
ಅದು ಇನ್ನೊಂದು ಕಾನೂನು SAP ಕಾನೂನು ಯಾಕೆ ತೆಗೆದು ನೋಡ್ತಾ ಇಲ್ಲ?
ರಿಕವರಿದೇ ಒಂದು ಸ್ಕ್ಯಾಮು. ರಿಕವರಿನ ರೈತರನ್ನ ಬದಿಗಿಟ್ಟು ರಿಕವರಿ ರೇಟ್ ತೋರಿಸ್ತಾ ಇದ್ದಾರೆ. ಆ ಕಾರಣಕ್ಕೆ ನಮಗೆ FRP rate ಸಿಗ್ತಾ ಇಲ್ಲ ಅಂತ ರೈತರು.
ನೋಡ್ರಿ, ರಿಕವರಿ ತೀರ್ಮಾನ ಮಾಡೋದು ಕೂಡ ಕೇನ್ ಕಮಿಷನ್ ಅಲ್ವಾ? ಅಲ್ಲಿ ಸಂಸ್ಥೆ ಇದೆ, ನಿಜಲಿಂಗಪ್ಪ ಸಂಸ್ಥೆ ಇದೆ ಬೆಳಗಾವಿಯಲ್ಲಿ, ಅಲ್ಲಿ ಟೆಸ್ಟ್ ಮಾಡಿ ರಿಕವರಿ ಮಾಡ್ತಾರೆ. ಸೊ ಅದು ಸರ್ಕಾರನೇ ಮಾಡೋದು, ಅದನ್ನು ಪಾರದರ್ಶಕವಾಗಿ ಮಾಡಬೇಕು. ರಿಕವರಿ ಇದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕು. ತೂಕದಲ್ಲಿ ಅನ್ಯಾಯ ಆಗಿದೆ ಅಂತ ರೈತರು ಅವತ್ತಿಂದ ಹೇಳ್ತಾ ಇದ್ದಾರೆ, ಅದನ್ನು ಕೂಡ ಪಾರದರ್ಶಕವಾಗಿ ಮಾಡಬೇಕು.
ಸರ್,
ಇದೆಲ್ಲ ರಾಜ್ಯ ಸರ್ಕಾರದ ಕರ್ತವ್ಯ.
ಅವ್ರು ಮಾಡ್ತಾರೆ ಆರೋಪ ಸರ್, ಬೇರೆ ಜಿಲ್ಲೆಗಳಲ್ಲಿ 11.42 ತೋರಿಸ್ತಾ ಇದ್ದಾರೆ, ನಮ್ಮ ಜಿಲ್ಲೆಯಲ್ಲಿ ಕೇವಲ 9.5 ತೋರಿಸ್ತಾ ಇದ್ದಾರೆ.
ಅದು ಸರ್ಕಾರದ ಕೆಲಸ ರೀ, ರಿಕವರಿ ಮಾಡೋದು ಕೇನ್ ಕಮಿಷನರ್ ಕೆಲಸ. ಕೇನ್ ಕಮಿಷನರ್ DC ಬರೀಲಿ, ಕೇನ್ ಕಮಿಷನರ್ DC ಬರೀಲಿ, ಇಲ್ಲಿ ನಮ್ಮ ರೈತರು ಈ ತರ ಕಂಪ್ಲೇಂಟ್ ಮಾಡಿದ್ದಾರೆ, ಇದನ್ನ ಮತ್ತೊಮ್ಮೆ ರಿಕವರಿ ಮಾಡಿ ಅಂತೇಳಿ ಸಂಸ್ಥೆ ಕಳಿಸಿ ಬರೀಲಿ.
ಮತ್ತೆ ಫ್ಯಾಕ್ಟ್ರೀಸ್ ಪ್ರತಿ ಟನ್ಗೆ
2 ದಿವಸ ರಿಕವರಿ ಬರ್ತದೆ.
ಮತ್ತೆ factory owners sir,
Belgaum DC, Bijapur DC ಯಾವ ರೀತಿ ಕೆಲಸ ಮಾಡ್ತಾರೆ ಅಥವಾ ಹಾವೇರಿ DC ಕೆಲಸ ಮಾಡ್ಬೇಕು, ಯಾಕೆ ಮಾಡಲ್ಲ? ಯಾಕೆ ಇವ್ರು ರಾಜಕೀಯವಾಗಿ ಏನು ಯಾರು ಹೇಳೋರು ಕೇಳೋರು ಯಾರು?
ಫ್ಯಾಕ್ಟರಿ ಓನರ್ಸ್ 8% ಪ್ರತಿ ಟನ್ಗೆ ಕಟ್ ಮಾಡ್ತಾರೆ. ಅದನ್ನು ಕೂಡ ಸರ್ಕಾರ ಯಾವ ಕ್ರಮ ತಗೊಂಡಿಲ್ಲ. ರೈತರು ಅದ್ರ ಬಗ್ಗೆನೂ ಮಾತಾಡ್ತಾರೆ.
ಇವೆಲ್ಲವೂ ಕೂಡ ಸರ್ಕಾರ ನೋಡಿ, ಟೋಟಲ್ ಕೇನ್ ಕ್ರಷಿಂಗ್ ನಿಂದ ಹಿಡಿದು ರೇಟ್ ಫಿಕ್ಸ್ ಮಾಡೋದ್ರಿಂದ ಹಿಡಿದು ಎಲ್ಲವೂ ಕೂಡ ರಾಜ್ಯ ಸರ್ಕಾರದ ನಿಯಂತ್ರಣದಲ್ಲಿದೆ.
ಲೋಗೋ ಡೌನ್ ಮಾಡ್ರಿ, ವಾಕಾನ ಕಾಣಂಗಿಲ್ಲ ಲೋಗೋ ಡೌನ್.
ಇಲ್ಲಿ ಟ್ಯಾಕ್ಸ್ ತಗೊಳ್ತಾರೆ ರಾಜ್ಯ ಸರ್ಕಾರ, tax sugar cane products ಇಂದ ಟ್ಯಾಕ್ಸ್ ಬರುತ್ತಲ್ವ, ಆ ಟ್ಯಾಕ್ಸ್ ಪ್ರಕಾರ ಅದು ಲಾಭ ಬರುತ್ತೆ, ಅದಕ್ಕೆ ನ್ಯಾಯ ಕೊಡಿಸ್ಬೇಕು. ಆ ಕೆಲಸ ಸರ್ಕಾರದ್ದು ಮಾಡ್ಲಿ.